Hello guys, India vs Srilanka ನಡುವಿನ ಮೂರು ಪಂದ್ಯಗಳ T20 ಸರಣಿಯ ವೇಳಾಪಟ್ಟಿ ಬಿಡುಗಡೆ. ಮೊದಲ ಪಂದ್ಯ ಯಾವಾಗ, ಎಲ್ಲಿ ಗೊತ್ತಾ? ಅಂದರೆ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಈಗ ಜಿಂಬಾಬ್ವೆ ಪ್ರವಾಸದಲ್ಲಿದೆ. ಅಂದರೆ ಈ ಒಂದು ಸರಣಿಯ ಕೊನೆಯ ಪಂದ್ಯ ಜುಲೈ 14ರಂದು ನಡೆಯುತ್ತೆ. ಬಟ್ ಈ ಒಂದು ಸರಣಿ ಮುಕ್ತಾಯದ ಬೆನ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಶ್ರೀಲಂಕಾ ಪ್ರವಾಸ ಕೂಡ ಮಾಡ್ತದೆ. ಅಂದರೆ ಅಲ್ಲಿ ಮೂರು T20 ಪಂದ್ಯ ಕೂಡ ಆಡ್ತದೆ. ಅಂದರೆ ಅದರ ಸರಣಿಯ ವೇಳಾಪಟ್ಟಿ ಕೂಡ ಈಗ ಬಿಡುಗಡೆಯಾಗಿದೆ. ಹಾಗಾದರೆ ಯಾವಾಗ ನಡೆಯುತ್ತೆ ವೇಳಾಪಟ್ಟಿ? ಇನ್ನು ಸಂಪೂರ್ಣ ವೇಳಾಪಟ್ಟಿ ಯಾವ ಥರ ಇದೆ ಅಂತ ನೋಡೋದಾದರೆ, ಅಂದರೆ ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೇ ಒಂದು ಲೈಕ್ ಮಾಡಿ. ಇನ್ನು India vs Sri Lanka ನಡುವಿನ ಮೂರು ಪಂದ್ಯಗಳ T20 ಸರಣಿಯ ವೇಳಾಪಟ್ಟಿ ನೋಡೋದಾದರೆ, ಮೊದಲ T20 ಪಂದ್ಯ ಜುಲೈ 26ರಂದು ನಡೀತದೆ. ಬಟ್ ಅದಕ್ಕೇನಪ್ಪ ಅಂದರೆ ಯಾವುದೇ ವೆನ್ಯೂ ಇದಾಗಲಿ ಮತ್ತು ಹೋಸ್ಟ್ ಆಗಲಿ ಇಲ್ಲ ಹೇಳಿಲ್ಲ. ಅಂದರೆ ಶ್ರೀಲಂಕಾದಲ್ಲಿಯೇ ಈ ಒಂದು ಟೂರ್ನಮೆಂಟ್ ನಿಮಗೆ ನಡೆಯುತ್ತೆ. ಬಟ್ ಸೆಕೆಂಡ್ T20 ಪಂದ್ಯ 27th ಜುಲೈಗೆ ನಡೆದರೆ, ಅದೇ ಥರ ಥರ್ಡ್ T20 ಪಂದ್ಯ 29th ಜುಲೈಗೆ ನಡೀತದೆ. ಬಟ್ ಇದು ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು. ಇನ್ನು ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ T20 ವೇಳಾಪಟ್ಟಿ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಕಮೆಂಟ್ ಮಾಡಿ. Thank you.